ನಮಸ್ಕಾರ, ಇರಾ ವಾಸ್ತು ವೀಕ್ಷಕರಿಗೆ ಸ್ವಾಗತ. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಬೋರ್ವೆಲ್ ಶೆಡ್ಡು ಅಥವಾ ಮಿಷಿನ್ ಮನೆ ಅಂತ ಕರೀತಾರೆ, ಅಥವಾ ವಿದ್ಯುತ್ ಸಂಪರ್ಕಕ್ಕೆ ಒಂದು ಬಾಕ್ಸನ್ನು ಯಾವ ರೀತಿ ನಾವು ಯಾವ ಭಾಗದಲ್ಲಿ ಕುತ್ಸ್ಕೊಳ್ಬೇಕು, ಸ್ಟಾರ್ಟರ್ ಬಾಕ್ಸ್ ಅಂತಲೂ ಹೇಳ್ಬೋದು. ಒಂದು ಬೋರ್ವೆಲ್ಗಾಗ್ಬೋದು ಅಥವಾ ಕೃಷಿ ಹೊಂಡಕ್ಕಾಗ್ಬೋದು, ಸ್ಟಾರ್ಟರ್ ಬಾಕ್ಸು ಅಥವಾ ಬೋರ್ವೆಲ್ ಬಾಕ್ಸ್ ಅಂತಲೇ ಹೇಳ್ಬೋದು. ಆ ಬಾಕ್ಸನ್ನು ವಾಸ್ತುವಿನ ರೀತಿಯಲ್ಲಿ ನಾವು ಯಾವ ಭಾಗದಲ್ಲಿ ಕುತ್ಸ್ಕೊಂಡ್ರೆ ನಮಗೆ ಅದರಿಂದ ಲಾಭ ಜಾಸ್ತಿ ಮತ್ತು ಅದರಿಂದ ನಮಗೆ ರಿಪೇರಿ ಬರೋದಿಲ್ಲ ಅನ್ನೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಹಾಗಾಗಿ ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಈ ವಿಚಾರನ ನಿಮಗೆ ಪರಿಪೂರ್ಣವಾಗಿ ವಿವರಿಸ್ತಾ ಇದ್ದೇನೆ. ನೋಡಿ, ಬೋರ್ವೆಲ್ ಇದೆಯಲ್ವಾ ನಿಮ್ಮದು, ಇಲ್ಲಿದೆ ಬೋರ್ವೆಲ್. ಯಾವುದೋ ಒಂದು ಜಾಗ ಒಂದಿಷ್ಟಿದೆ ಅಂದ್ಕೊಳ್ಳಿ, ನಿಮ್ಮದು ಒಂದಿಷ್ಟಿದೆ, ಎಷ್ಟೋ ಒಂದು ಜಾಗ ಇದೆ, ತೋಟದ ಜಾಗ. ಈ ಭಾಗದಲ್ಲಿ ಇದು ಬೋರ್ವೆಲ್. ಈ ಬೋರ್ವೆಲ್ಲು ನೋಡಿ, ಇದು ಪೂರ್ವ, ಇದು ಪಶ್ಚಿಮ, ಇದು ಉತ್ತರ, ಇದು ದಕ್ಷಿಣ. ಈ ಬೋರ್ವೆಲ್ಗೆ ನೈಋತ್ಯ ಭಾಗದಲ್ಲಿ ನೀವು ಮಿಷಿನ್ ಶೆಡ್ ಮಾಡಿ ಅಥವಾ ಪಶ್ಚಿಮದ ಭಾಗದಲ್ಲಿ ಮಾಡಿ. ನೋಡಿ, ಈ ನಾರ್ತ್, ಸೌತ್, ಈಸ್ಟ್, ವೆಸ್ಟ್, ಈ ಮಿಷಿನ್ ಶೆಡ್ಗೆ ವೆಸ್ಟಲ್ಲಿ, ಬೋರ್ವೆಲ್ಗೆ ವೆಸ್ಟಲ್ಲಿ ನೀವು ಅದು ಮಿಷಿನ್ ಶೆಡ್ ಮಾಡಿ. ಅಥವಾ ಏನು ನೀವು ಸ್ಟಾರ್ಟರ್ ಬಾಕ್ಸ್ ಏನು ಇಡ್ತೀರಾ, ಈ ಬೋರ್ವೆಲ್ಗೆ ನೈಋತ್ಯ ಭಾಗದಲ್ಲಿ ಅಥವಾ ಪಶ್ಚಿಮದಲ್ಲಿ ಅಥವಾ ದಕ್ಷಿಣದಲ್ಲಿ ಬರೋ ರೀತಿಲಿ ಬೋರ್ವೆಲ್ಗೆ ನೀವು ಸ್ಟಾರ್ಟರ್ ಬಾಕ್ಸು ಅಥವಾ ಮಿಷಿನ್ ಶೆಡ್ನ ಮಾಡೋದ್ರಿಂದ ನಿಮಗೆ ಅದು ಶ್ರೇಯಸ್ಸಿರುತ್ತೆ. ಮತ್ತು ಬೋರ್ವೆಲ್ಲು ಯಾವುದೇ ಕಾರಣಕ್ಕೂ ಬೇಗ ರಿಪೇರಿ ಬರೋದಿಲ್ಲ. ಆ ಮಿಷಿನ್ ಶೆಡ್ ನೀವು ವಾಸ್ತುವಿನ ರೀತಿಯಲ್ಲಿ ನೈಋತ್ಯಕ್ಕೋ ಪಶ್ಚಿಮಕ್ಕೋ ದಕ್ಷಿಣದಲ್ಲೋ ಮಾಡಿದ್ರೆ ಆ ಬೋರ್ವೆಲ್ಲು ನಿಮಗೆ ಲೈಫ್ ಜಾಸ್ತಿ ಬರುತ್ತೆ. ಮತ್ತು ಆ ಬೋರು ನಿಮಗೆ ಏನು ಒಳಗಡೆ ಮೋಟ್ರ್ ಬಿಟ್ಟಿರ್ತೀರ ಅದು ರಿಪೇರಿ ಬರೋದಿಲ್ಲ. ನೀವು ಅದೇ ನೀವು ದಕ್ಷಿಣದಲ್ಲಿ ನಿಮ್ಮದು ಈ ಕಡೆ ಬೋರ್ವೆಲ್ ಇಲ್ಲಿದೆ, ನಾರ್ತ್ಗೆ ಮಿಷಿನ್ ಶೆಡ್ಡು ಅಥವಾ ಈಶಾನ್ಯದಲ್ಲಿ ಮಿಷಿನ್ ಶೆಡ್ಡು, ಆಗ್ನೇಯದಲ್ಲಿ ಮಿಷಿನ್ ಶೆಡ್ ಮಾಡಿದ್ರೆ ನಿಮಗೆ ಆ ಬೋರ್ವೆಲ್ಲು ಪದೇ ಪದೇ ರಿಪೇರಿಗೆ ಬರುತ್ತೆ ಮತ್ತು ಬೋರ್ವೆಲ್ಲು ಲೈಫ್ ಕಡಿಮೆ ಬರುತ್ತೆ. ಆ ಬೋರ್ವೆಲ್ಲು ನಿಮಗೆ ಬೇಗ ನೀರಿನ ಇದಿಲ್ಲದೆ, ಸೋರ್ಸ್ ಇಲ್ಲದೆ ಬೇಗ ಅದು ಹಾಳು ಬೀಳುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಬೋರ್ವೆಲ್ಗೆ ನೀವು ದಕ್ಷಿಣದಲ್ಲಿ ಅಥವಾ ಪಶ್ಚಿಮ ನೈಋತ್ಯ ಭಾಗದಲ್ಲೇ ನೀವು ಮಿಷಿನ್ ಶೆಡ್ಡು ಅಥವಾ ಬೋರ್ವೆಲ್ದು ಸ್ಟಾರ್ಟರ್ ಪಾಯಿಂಟ್ ಏನಿದೆ ಅದನ್ನು ದಕ್ಷಿಣ, ಪಶ್ಚಿಮ, ನೈಋತ್ಯ ಭಾಗದಲ್ಲೇ ಬರೋ ರೀತಿಲಿ ಮಾಡ್ಕೊಳ್ಳಿ. ಅದಲ್ಲದೆ ಬೋರ್ವೆಲ್ ಅಲ್ಲದೆ ಕೃಷಿ ಹೊಂಡನೂ ಇರುತ್ತೆ ಅಂದ್ಕೊಳ್ಳಿ. ನೋಡಿ, ಇದು ಒಟ್ಟು ಜಾಗ ಕೃಷಿ ಹೊಂಡ ಇರುತ್ತೆ. ಆ ಕೃಷಿ ಹೊಂಡಕ್ಕೂ ಅದೇ ರೀತಿ ನೈಋತ್ಯಕ್ಕೆ ಬರಬೇಕು.
ಸ್ಟಾರ್ಟರ್ ಪಾಯಿಂಟು ಏನು ಮಿಷಿನ್ದು ಸ್ಟಾರ್ಟರ್ ಇರುತ್ತೆ ಅದು ಇದಕ್ಕೆ ನೋಡಿ ಈಸ್ಟು ವೆಸ್ಟು ನಾರ್ತು ಸೌತು ಆ ಕೃಷಿ ಹೊಂಡಕ್ಕೆ ನೈಋತ್ಯ ಭಾಗದಲ್ಲೇ ಸ್ಟಾರ್ಟರ್ದು ಇದು ಬರಬೇಕು, ಬಾಕ್ಸ್ ಬರಬೇಕು, ಸ್ಟಾರ್ಟರ್ ಬಾಕ್ಸ್ ಬರಬೇಕು. ಅಥವಾ ದಕ್ಷಿಣದಲ್ಲಿ ಬರಲಿ, ನೈಋತ್ಯದಲ್ಲಿ ಬರಲಿ, ಪಶ್ಚಿಮದಲ್ಲಿ ಬರಲಿ. ನೀವು ಮಿಷಿನ್ ಶೆಡ್ ಆದರೂ ಮಾಡಿ, ಗೋಡೆ ಕಟ್ಟಿ ನೀವು, ಅಥವಾ ಕಲ್ಲಲ್ಲಾದರೂ ಮಾಡಿ, ಮಿಷಿನ್ ಶೆಡ್ ಆದರೂ ಮಾಡಿ, ಅಥವಾ ಸ್ಟಾರ್ಟರ್ ಬಾಕ್ಸ್ಗೆ ಕಬ್ಬಿಣದ ಸ್ಟಾರ್ಟರ್ ಬಾಕ್ಸ್ ಆದರೂ ಇಡಿ, ಅಥವಾ ನೀವು ಒಂದು ಗುಡಿಸಲಾದರೂ ಇಡಿ, ಅಥವಾ ಓಪನ್ ಸ್ಪೇಸಲ್ಲೇ ನೀವು ಸ್ಟಾರ್ಟರ್ ಇಡಿ. ನೀವು ಈ ಕೃಷಿ ಹೊಂಡಕ್ಕೆ ದಕ್ಷಿಣ, ಪಶ್ಚಿಮ, ನೈಋತ್ಯ ಭಾಗದಲ್ಲೇ ಇಡೋದ್ರಿಂದ ನಿಮಗೆ ಈ ಕೃಷಿ ಸ್ಟಾರ್ಟರ್ದು ಏನಿದೆ ಆ ಬಾಕ್ಸ್ ನಿಮಗೆ ನೈಋತ್ಯದಲ್ಲಿದ್ದರೆ ಆ ಕೃಷಿ ಹೊಂಡ ನಿಮಗೆ ಈಶಾನ್ಯಕ್ಕೆ ಬರೋ ರೀತಿ ಇರಬೇಕು. ಈ ರೀತಿ ಮಾಡೋದ್ರಿಂದ ನಿಮಗೆ ಸ್ಟಾರ್ಟರ್ಗಳು ರಿಪೇರಿ ಬರೋದಿಲ್ಲ, ಅಥವಾ ಆ ಏನು ಮಿಷಿನ್ ಶೆಡ್ ಅನ್ನೋದು ನಿಮಗೆ ಒಂದು ವಾಸ್ತುವಿನ ರೀತಿಲಿ ಸದ್ಬಳಕೆ ಆಗಿ ನಿಮಗೆ ಕೃಷಿ ಹೊಂಡದಲ್ಲಿ ರಿಪೇರಿ ಬರೋದಿಲ್ಲ ಮೋಟ್ರುಗಳು. ಮತ್ತು ಕೃಷಿ ಹೊಂಡ ನಿಮಗೆ ಒಂದು ಒಳ್ಳೆಯ ರೀತಿಲಿ ಅನುಕೂಲ ಕೊಡುತ್ತೆ. ಪದೇ ಪದೇ ಯಾವಾಗಲೂ ರಿಪೇರಿಗೆ ಬರೋದು, ಅಥವಾ ಏನೋ ಒಂದು ಸಮಸ್ಯೆ ಆಗೋದು, ಅಥವಾ ಅಲ್ಲಿ ಏನೋ ಒಂದು ಹಾನಿ ಆಗ್ತಾ ಇರೋದು, ಪ್ರಾಣ ಹಾನಿ ಆಗ್ಬೋದು, ಅಥವಾ ಇನ್ನೇನೋ ಒಂದು ತೊಂದರೆಗಳು ಸಿಗಾಕೊಳ್ಳೋದು, ಆ ರೀತಿ ಎಲ್ಲ ಆಗೋದಿಲ್ಲ. ಅದೇ ನೀವೇನಾದರೂ ಮಿಷಿನ್ ಶೆಡ್ಡು ಸ್ಟಾರ್ಟರ್ದು ಏನಾದರೂ ದಕ್ಷಿಣದಲ್ಲಿ ಕೃಷಿ ಹೊಂಡ ಬರೋ ರೀತಿ ನೀವು ಉತ್ತರಕ್ಕೆ ನೀವು ಆ ರೀತಿ ಕಟ್ಕೊಂಡು ಈಶಾನ್ಯದಲ್ಲಿ ಮಿಷಿನ್ ಶೆಡ್ ಮಾಡಿ ಅಥವಾ ಪೂರ್ವದಲ್ಲಿ ಮಿಷಿನ್ ಶೆಡ್ ಮಾಡಿ, ನಿಮಗೆ ಪಶ್ಚಿಮಕ್ಕೆ ಏನಾದರೂ ಕೃಷಿ ಹೊಂಡ ಬರೋ ರೀತಿಲಿದ್ದರೆ ಇಂಥ ಭಾಗಗಳಲ್ಲೇ ದುರಂತಗಳಾಗೋದು. ಏನಾದರೂ ಕರೆಂಟು ಹಿಡ್ಕೊಳ್ಳತ್ತು ಅಥವಾ ಯಾರಾದರೂ ಅದರಲ್ಲಿ ಬಿದ್ದರು, ಸಮಸ್ಯೆ ಆಯಿತು, ಇನ್ನೇನೋ ತೊಂದರೆ ಆಯಿತು ಅಂತ ನೀವು ಎಲ್ಲಾದರೂ ಕೇಳಿದರೆ ಮಾಡಿದರೆ ನೋಡಿ, ಅವು ಕೃಷಿ ಹೊಂಡಗಳಿಗೆ ಪೂರ್ವದಲ್ಲಿ, ಈಶಾನ್ಯದಲ್ಲಿ, ಉತ್ತರದಲ್ಲೇ ಇರುತ್ತೆ. ಆ ರೀತಿ ಮಾಡಿಕೊಳ್ಬಾರ್ದು. ಅದಲ್ಲದೆ ಅವು ಪದೇ ಪದೇ ರಿಪೇರಿಗಳು ಬರುತ್ತೆ ಆ ಸ್ಟಾರ್ಟರ್ಗಳು. ಹಾಗಾಗಿ ಯಾವುದೇ ರೀತಿಯ ಅನಾಹುತಗಳಾಗಬಾರ್ದು ಅಂದರೆ ದಕ್ಷಿಣ, ಪಶ್ಚಿಮ, ನೈಋತ್ಯ ಭಾಗಗಳಲ್ಲೇ ಸ್ಟಾರ್ಟರ್ ಪಾಯಿಂಟನ್ನು ಇಟ್ಕೊಳ್ಳಿ ಅಥವಾ ಮಿಷಿನ್ ಶೆಡ್ಗಳನ್ನ ಕಟ್ಕೊಳ್ಳಿ. ಬೋರ್ವೆಲ್ಗಾದರೂ ಅದೇ ರೀತಿ ಮಾಡಿ ಅಥವಾ ಕೃಷಿ ಹೊಂಡಕ್ಕಾದರೂ ಅದೇ ರೀತಿ ಫಾಲೋ ಮಾಡಿ. ಇದರಿಂದ ನಿಮಗೆ ಖರ್ಚು ಕಡಿಮೆ ಆಗುತ್ತೆ ಮತ್ತು ನಿಮಗೆ ಲೈಫ್ ಜಾಸ್ತಿ ಬರುತ್ತೆ. ಮತ್ತು ಯಾವುದೇ ರೀತಿಯ ದುರಂತಗಳು, ಅನಾಹುತಗಳು ಮತ್ತು ಸಮಸ್ಯೆಗಳಾಗದೆ ಈಗ ಏನಿದೆ ನಿಮ್ಮದು ಕರೆಂಟಿನ ಸಮಸ್ಯೆ ಬರದೇ ರೀತೀಲಿ ನಿಮಗೆ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ನಾವು ಸುಮಾರು ನನ್ನ 23 ವರ್ಷದಲ್ಲಿ ಸುಮಾರು ಜಾಗಗಳಲ್ಲಿ ನಾನು ನೋಡಿದ್ದೆ, ಅನುಭವಗಳಿದ್ದಾವೆ. ನೀವು ವಾಸ್ತುವಿನ ರೀತಿ ನೈಋತ್ಯಕ್ಕೆ, ದಕ್ಷಿಣಕ್ಕೆ, ಪಶ್ಚಿಮಕ್ಕೆ ಸ್ಟಾರ್ಟರ್ ಪಾಯಿಂಟು ಬೋರ್ವೆಲ್ಗೆ ಬರೋ ರೀತಿಲೇ ಮಾಡ್ಕೊಳ್ಳಿ. ಅದು ನಿಮಗೆ ಲೈಫು ಜಾಸ್ತಿ ಕೊಡುತ್ತೆ ಮತ್ತು ನಿಮಗೆ ಅದರಿಂದ ಅನುಕೂಲ ಜಾಸ್ತಿ.
ಸಮಸ್ಯೆಗಳಾಗೋದಿಲ್ಲ, ಯಾವುದೇ ರೀತಿಯ ದುರಂತಗಳಾಗೋದಿಲ್ಲ, ಸಾವು ನೋವುಗಳಾಗೋದಿಲ್ಲ. ಒಂದು ಶ್ರೇಯಸ್ ಅಂತಲೇ ಹೇಳ್ಬೋದು. ನೀವು ಈ ರೀತಿ ಕೃಷಿ ಹೊಂಡಕ್ಕಾಗಲಿ, ಬೋರ್ವೆಲ್ಗಾಗಲಿ, ಸ್ಟಾರ್ಟರ್ ಪಾಯಿಂಟ್ ಅಥವಾ ಮಿಷಿನ್ ಶೆಡ್ ಆಗಲಿ, ಅಥವಾ ಒಂದು ಲೇಬರ್ ಶೆಡ್ ಥರನೇ ಮಾಡಿ ಅದರಲ್ಲೇ ಇಟ್ಕೊತೀರಾ ಅಂದ್ರೂ ದಕ್ಷಿಣ, ಪಶ್ಚಿಮ, ನೈಋತ್ಯಗಳಲ್ಲೇ ಮಾಡಿ, ಅದು ನಿಮಗೆ ಅನುಕೂಲ ಕೊಡುತ್ತೆ. ಯಾಕಂದರೆ ನಾನು ಪದೇ ಪದೇ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನಾನು ಸುಮಾರು ಜಾಗಗಳಲ್ಲಿ ಸೂಕ್ಷ್ಮವಾಗಿ ಗಮನಿಸಿದ್ದೇನೆ. ನಾನು ಹೇಳಿರೋ ರೀತಿಲಿ ಇರೋ ರೀತಿಲಿ ಒಂದು ಒಳ್ಳೆಯ ಜಾಗಗಳಲ್ಲಿರೋರಿಗೆ ಅನುಕೂಲ ಆಗಿದೆ, ಅದು ವಿರುದ್ಧ ದಿಕ್ಕುಗಳಲ್ಲಿರೋರಿಗೆ ಅನಾನುಕೂಲಗಳಾಗಿದೆ, ಸಮಸ್ಯೆಗಳಾಗಿದೆ, ದುರಂತಗಳಾಗಿದೆ, ತೊಂದರೆಗಳಾಗಿದೆ. ಹಾಗಾಗಿ ದಯಮಾಡಿ ನೀವು ಇಡೋದು ಸತ್ಯ. ಒಂದು ಬೋರ್ವೆಲ್ಲು ಅಥವಾ ಒಂದು ಕೃಷಿ ಹೊಂಡ ಇದೆ ಅಂದರೆ ಆ ಜಾಗದಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ಇಡೋದು ಸತ್ಯ. ಆದರೆ ಅದನ್ನು ವಾಸ್ತುವಿನ ರೀತಿಲಿ ನಾನು ಹೇಳಿರೋ ರೀತಿಲಿ ನೀವು ಫಾಲೋಅಪ್ ಮಾಡಿ ಇಟ್ಕೊಳ್ಳಿ, ಅದರಿಂದ ನಿಮಗೆ ಅನುಕೂಲ ಆಗುತ್ತೆ. ಏನಕ್ಕೆ ಜಾಗ ವೇಸ್ಟ್ ಆಗುತ್ತೆ, ಆ ಕಾರ್ನರಲ್ಲಿ ಜಾಗ ಇದೆ ಅಂದರೆ ನಿಮಗೆ ಅದು ಇಂಪಾರ್ಟೆಂಟ್ ಆಗೋದಿಲ್ಲ. ನಿಮ್ಮದು ಒಂದು 5ಕ್ಕೆ 5, 10ಕ್ಕೆ 10 ಜಾಗನೇ ವೇಸ್ಟ್ ಆಗಲಿ ಪರವಾಗಿಲ್ಲ, ಆದರೆ ವಾಸ್ತುವಿನ ರೀತಿಯಲ್ಲಿ ಮಾಡಿಕೊಂಡ್ರೆ ಅದರಿಂದ ನಿಮಗೆ ಲಾಭ ಜಾಸ್ತಿ, ಅನುಕೂಲ ಜಾಸ್ತಿ ಅಂತಲೇ ಹೇಳ್ಬೋದು. ಹಾಗಾಗಿ ಈ ದಿನದ ಈ ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ನಮ್ಮ IRRA VAASTU ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ವಾಸ್ತು ವಿಡಿಯೋಗಳ ಜೊತೆ ನಿಮ್ಮ ಮುಂದೆ ಬರ್ತೇನೆ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.